ಬಳ್ಳಾರಿ ಜಿಲ್ಲೆಯ ಸಿರುಗುಪ್ಪ ತಾಲೂಕಿನ ಗಜಗಿನಹಾಳು ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಸ್ಥಿತಿ ದಿನದಿಂದ ದಿನಕ್ಕೆ ಹದಗೆಡುತ್ತಿದೆ. ಶಾಲೆಯ ಕಟ್ಟಡಗಳ ಮೇಲ್ಚಾವಣಿ ಹಾಳಾಗಿ ಸಿಮೆಂಟ್ ಪದರುಗಳು ಉದುರಿ ಬೀಳುತ್ತಿದ್ದು, ಮಳೆ ಬಿದ್ದಾಗ ನೀರು ಸೋರುತ್ತದೆ. ಈ ದುಸ್ಥಿತಿಯ ನಡುವೆ ವಿದ್ಯಾರ್ಥಿಗಳು ಜೀವವನ್ನ ಅಂಗೈಯಲ್ಲಿಡಿದು ಪಾಠ ಕೇಳುವಂತಾಗಿದೆ. ಶಾಲೆಯ ಕೊಠಡಿಗಳು ಸುರಕ್ಷಿತವಲ್ಲದ ಕಾರಣ ಪೋಷಕರಲ್ಲಿ ಆತಂಕ ಹೆಚ್ಚಾಗಿದೆ. ಮಕ್ಕಳ ಜೀವಕ್ಕೆ ಅಪಾಯವಾದಾಗಲೇ ಶಿಕ್ಷಣ ಇಲಾಖೆ ಎಚ್ಚೆತ್ತುಕೊಳ್ಳುತ್ತದೆಯೇ ಎಂಬ ಪ್ರಶ್ನೆಯನ್ನ ಪೋಷಕರು ಎತ್ತುತ್ತಿದ್ದಾರೆ.
ಸರ್, ನಮ್ಮ ಮೂರು ರೂಮ್ಗಳಲ್ಲಿ ಸರ್, ಇದು ಟಾಪು ಹುಚ್ಚು ಹುಚ್ಚು ಇದು ಉದುರು ಉದುರು ಬೀಳ್ತಾ ಇದೆ ಸರ್. ನಮಗೆ ಕುಂತ್ರೆ ಭಯ ಬರ್ತದೆ ಸರ್, ತಲೆ ಮ್ಯಾಗ ಬೀಳ್ತದೆ ಸರ್. ಇದು ಸಾರ್ ಪಾಠ ಮಾಡೋತ್ನಾಗ ಬೀಳ್ತದೆ ಸರ್. ಮಳೆ ಬಂದರೆ ಸೋರ್ತದೆ ಸರ್. ನಮ್ಮಪ್ಪ ನಮ್ಮಮ್ಮ ಏ ನೀನು ಶಾಲೆಗೆ ಹೋಗ್ಬೇಡ ಅಂತ ಹೇಳ್ತಾರೆ ಸರ್. ನಾವು ಆದ್ರೂ ಹಂಗೆ ಬರ್ತೀವಿ ಸರ್. ನೀವು ದೊಡ್ಡವರಾದ್ರೆ ಸ್ವಲ್ಪ ನಮ್ಮ ಶಾಲೆ ಕಟ್ಟಿ ಕೊಡ್ರಿ ಸರ್.
ಶಾಲೆಯ ಮೇಲ್ಛಾವಣಿಯಿಂದ ಉದುರಿ ಬೀಳುವ ಭಯದಿಂದ ಮಕ್ಕಳನ್ನ ಶಾಲೆಗೆ ಕಳುಹಿಸಲು ಹಿಂಜರಿಯುವ ಪರಿಸ್ಥಿತಿಯು ನಿರ್ಮಾಣವಾಗಿದೆ. ಸ್ಥಳೀಯರು ಹಾಗೂ ಪೋಷಕರು ಶಿಕ್ಷಣ ಇಲಾಖೆಯ ಅಧಿಕಾರಿಗಳಿಗೆ ಹಲವು ಬಾರಿ ಮನವಿ ಮಾಡಿದರೂ ಯಾವುದೇ ಕ್ರಮ ಕೈಗೊಳ್ಳಲಾಗಿಲ್ಲವೆಂಬ ಅಸಮಾಧಾನ ವ್ಯಕ್ತವಾಗಿದೆ.
ನಮ್ಮ ಮೂರು ಕೊಠಡಿಗಳು ತುಂಬ ತುಂಬ ಎಲ್ಲೆಲ್ಲೋ ಚಲಪಲಿ ಆಗ್ಬಿಟ್ಟಿದಾವೆ, ಮೇಲೆಲ್ಲ ಒಡೆದೋಗ್ಬಿಟ್ಟವೆ. ಅದಕ್ಕಂತಲೇ ನಮ್ಗೆ ಕೆಳಗೆ ಕುಂದ್ರಕ್ಕೆ ಆಗ್ತಿಲ್ಲ. ಮಳೆ ಬಂದೆಲ್ಲ ಸೋರ್ತವೆ. ಆವಾಗ ನಾವು ಪಾಠ ನಮ್ಮ ನಮ್ಮ ಗುರುಗಳು ಪಾಠ ಮಾಡೋ ಹೊತ್ನ್ಯಾಗ ಎಲ್ಲ ಬೀಳ್ತತೆ. ಅದಕ್ಕಂತೆಲ್ಲ ನಮಗೆ ತುಂಬ ಭಯ ಬರುತ್ತೆ. ನಮ್ಮಪ್ಪ ನಮ್ಮಮ್ಮ ನಾವು ಶಾಲೆಗೆ ಹೋಗಬೇಡ್ರಿ ನೀವು ನಾಳೆಲಿಂದ ಅಂತ ಹೇಳ್ತಾರೆ.
ಸರ್ಕಾರಿ ಶಾಲೆಯ ಅವ್ಯವಸ್ಥೆಗೆ ಹಿಡಿದ ಕೈಗನ್ನಡಿ ಇದಾಗಿದೆ ಎಂದು ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸುತ್ತಾ ತಕ್ಷಣವೇ ಶಾಲೆಯ ಕಟ್ಟಡ ದುರಸ್ತಿ ಮಾಡಲು ಸರ್ಕಾರ ಮುಂದಾಗಬೇಕೆಂದು ಆಗ್ರಹಿಸಿದ್ದಾರೆ.